ಸರ್ಕಾರಿ ಶಾಲೆಯ ಶಿಕ್ಷಕಿಯೊಬ್ಬರ ಕೋಲೇಟಿನಿಂದ ವಿದ್ಯಾರ್ಥಿಯೊಬ್ಬ ಕಣ್ಣು ಕಳೆದುಕೊಂಡಿರುವ ಘಟನೆಯಲ್ಲಿ ಪೊಲೀಸರು ದೂರು ಸ್ವೀಕರಿಸಲು ಮೀನಾಮೇಷ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿ ಚಿಂತಾಮಣಿ ಕ್ಷೇತ್ರದ ಮಾಜಿ ಶಾಸಕ ಕೃಷ್ಣಾರೆಡ್ಡಿ ಪೊಲೀಸ್ ಠಾಣೆ ಮುಂಭಾಗ ಅಹೋರಾತ್ರಿ ಧರಣಿ ಮಾಡಲು ಮುಂದಾಗಿದ್ದಾರೆ.
ಆಗ್ತಾ ಇದೆ, ನಿದ್ದೆ ಬರ್ತಾ ಇದೆ,
ತಾಲೂಕಿನ ಯಗವಕೋಟೆ ಗ್ರಾಮದ ಅಂಜಲಿ ನಟರಾಜ್ ರವರ ಮಗ ಯಶವಂತ್ ಪಾಠ ಕೇಳುವ ವೇಳೆ ಶಿಕ್ಷಕಿ ಸರಸ್ವತಮ್ಮ ಕೋಲಿನಿಂದ ಹೊಡೆದಿದ್ದು, ಇದರಿಂದ ಬಲಭಾಗದ ಕಣ್ಣು ಕಳೆದುಕೊಂಡಿದ್ದಾನೆ. ಇದೇ ವಿಚಾರವಾಗಿ ಪೋಷಕರು ಬಟ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ಮುಂದಾದಾಗ ದೂರು ಸ್ವೀಕರಿಸಿಲ್ಲ ಎಂದು ಪೋಷಕರು ಆರೋಪ ಮಾಡಿದರು. ಇದರಿಂದ ಕ್ಷೇತ್ರದ ಮಾಜಿ ಶಾಸಕ ಕೃಷ್ಣಾರೆಡ್ಡಿ ಶಿಕ್ಷಕಿಯ ವಿರುದ್ಧ ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಠಾಣೆಯ ಮುಂಭಾಗ ಅಹೋರಾತ್ರಿ ಧರಣಿ ಮಾಡಲು ಮುಂದಾಗಿದ್ದಾರೆ. ಮಾಜಿ ಶಾಸಕ ಜೆ.ಕೆ ಕೃಷ್ಣಾರೆಡ್ಡಿ ಹಾಗೂ ಅವರ ನೂರಾರು ಬೆಂಬಲಿಗರು ಬಟ್ಲಹಳ್ಳಿ ಪೊಲೀಸ್ ಠಾಣೆ ಮುಂಭಾಗ ಪ್ರತಿಭಟನೆ ನಡೆಸಿ ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಹೋಗಿ ನೀವೇ ಗೆಲ್ಸಿದ್ರಿ, ಮತ್ತೆ
ಬೇಡ ಅಂತಂದ್ರಿ ನೀವು.
ಅಲ್ಲಪ್ಪ, ಆಸ್ಪತ್ರೆಗೆ
ಇಬ್ರು ಎಲ್ಲ ಕೊಟ್ಟಿದ್ದೀವಿ ನಿಮ್ಗೆ, ಮತ್ತೆ ನೀವು ಏನು ಆಕ್ಷನ್ ತಗೊಂಡಿಲ್ಲ.
ಬಡಬಗ್ರಿಗೆ ಸಹಾಯ ಮಾಡ್ರಿ,
ಹಾ
ಸರ್ ಮಾಡ್ತಾ ಇದೀವಿ ಸರ್,
ಬಡಬಗ್ರಿಗೆ ಸಹಾಯ ಮಾಡ್ರಿ.
ಸರ್, ಮಾಡಿ ಮಾಡ್ತಾ ಇದ್ದೀರಾ,
ನಾನು ಮಾಡಿಲ್ಲ ಸರ್.
ನೀವು ಇರ್ತಕ್ಕಂಥವ್ರಿಗಲ್ಲ, ಶ್ರೀಮಂತರಿಗಲ್ಲ,
ಆದ್ರೆ ಕಂಪ್ಲೇಂಟ್ ಮಾತ್ರ ಯಾಕೆ ತಗೊಂಡಿಲ್ಲ?
ಆಯ್ತು ಆಯ್ತು, ಮಾಡೋಣ ಮಾಡೋಣ.
ರೌಡಿಗಳಿಗಲ್ಲ. ನೀವು ರೌಡಿಗಳಿಗೆ ಮಣೆ
ಸರ್ ಹೇಳಿದ್ರೆ
ಒಂದ್ ತಿಂಗಳಿಂದ ಸರ್ ಸ್ಕೂಲಿಗೆ ಹೋಗಿಲ್ಲ
ಹಾಕೋದಲ್ಲ, ಬಡಬಗ್ರಿಗೆ. ಮಗು
ನೀವು
ನಾವು.
ನೋಡಿದ್ರೆ ಅಯ್ಯೋ ಅನ್ಸಲ್ವೇನ್ರಿ?
ಮಕ್ಳು ಏನ್ ಸರ್ ಮಾಡೋದು ನಾವು?
ನೀವು ನೋಡಿ ಸರ್ ಮಗುನ.
ಮಕ್ಕಳಿಲ್ವೇನ್ರಿ ನಿಮ್ಗೆ?
ಮಕ್ಳನ್ನ ಹೆಂಗ್ ಸರ್ ಸಾಕ್ ಮಕ್ಕಳನ್ನ ಹೆಂಗ್ ಸರ್ ಸಾಕೋದು ನಾವು?
ಸರ್, ನೋಡಿ ಸರ್, ಹಂಗೆ ಮಗು ನೋಡಿ ಸರ್.
ಅದನ್ನ ನೋಡಿ ಅಪ್ಪ ನಾವು ಮಾಡ್ತಾ ಇರೋದು. ನೀವು ಇದನ್ನ ಹೇಳ್ತಲ್ಲ,
ಸರ್, ಅಮ್ಮಗೆ
ನಿಮ್ಗೂ ಮಕ್ಳು ಇರ್ತಾರೆ ಸರ್,
ನಮ್ಗೇನು ನಾವು
ಅರವತ್ತು ವರ್ಷ ಆಗಿದೆ.
ನಿಮ್ಗೂ ಮಕ್ಳು.
ಬಾರಿ ಹೊಡೆದಿರೋದು ಬೇರೆ, ಅದ್ರ ಹಿನ್ನೆಲೆ ನಮ್ಗೆ ಏನ್ ಪ್ರಾಬ್ಲಮ್ ಇದೆ ನಮ್ಗೆ ಗೊತ್ತಿಲ್ಲ. ಒಂದು ವರ್ಷದಿಂದ ಮೂರನೇ ಸಾರಿ ಹೊಡೆದಿರೋದು. ಯಾಕೆ ಕ್ರಮ ತಗೊಂಡಿಲ್ಲ ನೀವು?
ಸರ್ ವಿಕ್ಟಿಮ್ ಸರ್ ವಿಕ್ಟಿಮ್ ಇಲ್ಲೇ ಇದ್ದಾರೆ ಸರ್.
ನೀವು ಅಲ್ಲಲ್ಲ, ನೀವು ಕಂಪ್ಲೇಂಟ್ ಕೊಟ್ಟಾಗ ನೀವು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಹಾಕ್ರಿ ಬಾಕ್ಲು.
ನಾನು
ಇಲ್ಲ ಎಸ್ ಪಿ ತಗೊಂಡ್ ಬಂದು ಕೂರ್ಸ್ರಿ ಇಲ್ಲಿ. ಎಸ್ ಪಿ ಕುಂತ್ಕೊಂಡ್ಲಿ. ಪ್ರತಿಯೊಂದಕ್ಕೂ ನಾವು ಎಸ್ ಪಿ ಫೋನ್ ಮಾಡ್ಬೇಕಾ? I G ಅವ್ರ ಫೋನ್ ಮಾಡ್ಬೇಕಾ? ಮಗುಗೆ ಅನ್ಯಾಯ ಆಗಿದೆ, ಅವ್ರಿಗೆ ಡಾಕ್ಟರ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಕರುಣೆ ಇಲ್ವಾ? ಸ್ವಲ್ಪನೂ ದಯ ಇಲ್ವಾ ನಿಮ್ಗೆ? ಪ್ರತಿಯೊಂದಕ್ಕೂ ಎಸ್ ಪಿ ಫೋನ್ ಮಾಡ್ಬೇಕು, ಎಸ್ ಪಿ ನಿಮಗ್ ಫೋನ್ ಮಾಡ್ಬೇಕಾ? I G ಅವ್ರ ಫೋನ್ ಮಾಡ್ಬೇಕಾ? ಕನಿಷ್ಠ ಅವ್ರು ಎಸ್ ಐ ಜಿ ಅವ್ರು ಹೇಳ್ತಾರೆ ನಥಿಂಗ್ ಡೂಯಿಂಗ್, ಇವಾಗ ಆಗ್ಲೇಬೇಕು ಎಫ್ ಐ ಆರ್ ಅಂತ ಹೇಳ್ತಾರೆ. ನಿಮ್ಗೇನಾಗಿದೆ ರೋಗ?
ಮಾಡ್ತಾ ಇದೀವಲ್ಲ ಸರ್. ಸರ್ ನಮ್ಗೆ ಸಂಜೆ ನಾನು ವಿಕ್ಟಿಮ್ ಹತ್ರ ಮಾತಾಡಿದೀವಿ ಸರ್
ಸರ್ ಸರ್ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ
ಅಲ್ಲ, ಮಾಡೋದಲ್ಲ ರೀ, ಮಾಡೋದಲ್ಲ
ಸಂಜೆ. ಸರ್ ಇಲ್ಲಿ ನಟರಾಜ್ ನಟರಾಜ್ ಅವರೇ ಬನ್ನಿ ಇಲ್ಲಿ.
ಸರ್. ಕೇಳಿ ಸರ್, ನಾವು ಆದಷ್ಟು ಮಗುವಿಗೆ, ನಮ್ಮ ಮಗು ವಿಚಾರದಲ್ಲಿ
ಸರ್ ನಾನು ಸಂಜೆ ಹೋಗಿ ವಿಚಾರಿಸಿದೀವಿ ಸರ್, ಮಗುಗೆ ಏನು ಅನುಕೂಲ ಮಾಡ್ಕೊಡ್ಬೇಕಂತ ಸರ್.
ಸರ್. ನಾನ್ ನಾನೇನ್ ಹೇಳಿದ್ದೀನಿ, ನೀವು ಅಲ್ಲ ಅಲ್ಲ ನೀವು ಮಗುಗೆ ನೀವು ಟ್ರೀಟ್ಮೆಂಟ್ ಕೊಡ್ಸಿದ್ದೀರಾ, ನೀವು
ನಮ್ಗೆ ಮಾತಿಲ್ಲ ಸರ್. ಮಾಡ್ತೀವಿ ಸರ್, ಮಾಡ್ತೀವಿ, ಬನ್ನಿ ಸರ್. ಅಲ್ಲ,
ಸರ್
I ಹಾಸ್ಪಿಟ್ಲ್
ಕೊಡ್ಸಕ್ಕೆ ಪ್ರಯತ್ನ ಮಾಡಿದ್ವಿ, ಪ್ರಯತ್ನ
ಇವಾಗ ಅವನ ಹತ್ರ
ಅಲ್ಲಲ್ಲ I ಹಾಸ್ಪಿಟ್ಲ್ ಕಳ್ಸಿದ್ದೀರಾ.
ಮಾಡಿದ್ವಿ, ಪ್ರಯತ್ನ ಮಾಡಿದ್ವಿ
ಸರ್ ಪ್ರಯತ್ನಗಳು ಎಲ್ಲಾನು ಮಾಡಿದೀವಿ ಸರ್.
ಅಲ್ಲ, ನೀವು ಏನೇ ಟ್ರೀಟ್ಮೆಂಟ್ ಮಾಡಿದ್ರು ಕೂಡ ನಿಮಗ್ ಧನ್ಯವಾದಗಳು.
ಎಸ್
ಸರ್
ನಾನು ಹೇಳಿದ್ದೀನಿ, ಫೋನಲ್ಲೂ ಹೇಳಿದ್ದೀನಿ.
ಎಸ್ ಸರ್.
ಮತ್ ನೀವು ಎಫ್ ಐ ಆರ್ ಮಾಡೋದಕ್ಕೇನೋ,
ಇಲ್ಲ, ಮಾಡ್ತೀವಿ,
ಸರ್
ನೀವು ಎಫ್ I R
ಮಾಡ್ತೀವಿ ಸರ್,
ಸಂಜೆ
ಮಾಡೋಕ್ಕೇನೋ?
ಮಾಡ್ತೇವೆ, ಬನ್ನಿ ಸರ್.
ಅಲ್ಲ ಇಲ್ಲ, ನಾನ್ ನಾನು ಒಳಗ್ ಬರೋದಿಲ್ಲ, ನಾ ಒಳಗ್
ಬಂದ ಮೇಲೆ ಮಾಡೋದು,
ಇಲ್ಲ ಸರ್,
ಬರೋದಿಲ್ಲ, ಹಾ ಬರೋದಿಲ್ಲ ಬರೋದಿಲ್ಲ.
ಬಂದ ಮಾಡೋದು ಅಲ್ಲ ರೀ, ಬಂದ ಮಾಡೋದು ಎಫ್ ನೀವು ಬಂದಾಗ ಮಾಡೋದು.
ನಾನು ಸಂಜೆ ನಾನು ಹೋಗಿದ್ದೀನಿ ಬುದ್ಧಿ ಅವರೇ, ಸಂಜೆ ಹೋಗಿದ್ದೀನಿ ಸರ್, ಸಂಜೆ
ಅಲ್ಲಲ್ಲ, ನಿಮ್ ಕನಿಷ್ಠ ನಿಮ್ಗೆ ಅಲ್ಲ ರೇ, ನೀವು ಈ
ಫೋನ್ ಮಾಡಿ, ಎಫ್ I R ಮಾಡಿದ್ ನೀವು.
ಐದು ಗಂಟೆ ನಾವು ಹೋಗಿದ್ದೀವಿ ಸರ್.
ತಾಲೂಕಲ್ಲಿ ನೀವೇನ್ ಹಾಳು ಮಾಡಬೇಕು ಅಂತ ಬಂದಿದ್ದೀರಾ?
ಸರ್
ಡಿವೈಎಸ್ ಪಿ ಅವರು, ಡಿವೈಎಸ್ ಪಿ ಅವರು, ನೀವು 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 ಮೂವರು ಸೇರಿ ಮೂವರು ಸೇರಿ ಈ ತಾಲೂಕಲ್ಲಿ ಬಡಬಗ್ರನ್ನ ಹಾಳು ಮಾಡಕ್ ಬಂದಿದ್ದೀರಾ ನೀವು.
ಸರ್ ಸಂಜೆ ಸರ್ ಸಂಜೆ ಐದು ಗಂಟೆಗೆ ನಾವು ಹೋಗಿದ್ದೀವಿ ಸರ್.
ಆದ್ರೆ ನೀವು ನಿಮ್ಮ ಕುರ್ಚಿ ಗಟ್ಟಿ ಆಗೋದಕ್ಕೋಸ್ಕರ ನೀವು ಯಾರು ಪ್ರಾಣ ಹೋದ್ರು ಪರವಾಗಿಲ್ಲ, ಯಾರು ಕಣ್ಣು ಹೋದ್ರು ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ವಾ? ಏನ್ ಅನ್ಕೊಂಡಿದ್ದೀರಾ ನೀವು? ನಿಮ್ಮ ಹೋಮ್ ಮಿನಿಸ್ಟರ್ ಹೇಳ್ತಾರೆ, ನಿಮ್ಮ ಸರ್ಕಾರ ಚೀಫ್ ಮಿನಿಸ್ಟರ್ ಹೇಳ್ತಾರೆ, ಕಂಪ್ಲೇಂಟ್ ಕೊಟ್ರೆ ಇಮಿಡಿಯೇಟ್ ಎಫ್ ಐ ಆರ್ ಹಾಕ್ಬೇಕು ಅಂತ. ನಿಮ್ಗೆ ಏನಾಗಿದೆ ರೋಗ ಎಫ್ ಐ ಆರ್ ಹಾಕೋದಕ್ಕೆ? ನೀವು ಡಿವೈಎಸ್ ಪಿ ಅವರು, ನೀವು ಇವ್ರಿಗೆ ಹೇಳ್ತಾ ಇರೋದು ಬೇಡ ಅಂತ.
ಇಲ್ಲ ಸರ್,
ಇಲ್ಲ ಇಲ್ಲ
ಅಂದ್ರೆ ನಿಮ್ ನಿಮ್ಮ ಕುರ್ಚಿ ಗಟ್ಟಿಗೋಸ್ಕರ,
ಹಂಗಿಲ್ಲ ಸರ್, ಮಾಡಿಲ್ಲ ಸರ್.
ಇಲ್ಲ, ನಾವು ಮಾಡ
ನಿಮ್ ಕುರ್ಚಿ ಗಟ್ಟಿ ಆಗ್ಬೇಕು ಅಂತ ನೀವು
ಇಲ್ಲ ಇಲ್ಲ ಸರ್,
ನಾವು ಮಾಡೋದು ಸರ್, ಇಲ್ಲ,
ಎಫ್ ಐ ಆರ್ ಹಾಕೋದಿಲ್ವಾ?
ಹಂಗಿಲ್ಲ ಸರ್.
ನಾವು ಮಾಡ ಇಲ್ಲ
ಸರ್, ಬೆಳಿಗ್ಗೆ ನಮ್ಮ ಸರ್ಕಲ್ ಸಾಹೇಬ್ರೆ ಬಂದಿದ್ದಾರೆ
ನಾಳೆ ಅಲ್ಲ ರೀ,
ಸರ್, ಸರ್ ಇಲ್ಲ ಸರ್.
ಸರ್.
ಈಗ ಈ ಡಿವೈಎಸ್ ಪಿ ಬಗ್ಗೆ ಅವ್ರಿಗೆಲ್ಲ ಈಗ ಮೊನ್ನೆ ದಲಿತರು ಒಂದು ಸ್ಟ್ಯಾಚ್ಯೂ ವಿಚಾರದಲ್ಲಿ ಪಾದಯಾತ್ರೆಯನ್ನು ತಡೀತೀರ ನೀವು?
ಸರ್
ಯಾಕೆ, ಏನಾಗಿತ್ತು ನಿಮ್ಗೆ?
ಸರ್ ಇಲ್ಲ ಸರ್, ಇವತ್ತು ಬೆಳಿಗ್ಗೆ ಸರ್, ಬೆಳಿಗ್ಗೆನು
ಏನಾಗಿತ್ತು? ಗುಂತೂರ ಯಾವ್ದು ಗುಂತೂರ್ ಗಡ್ಡ, ಗುಂತೂರ್ ಗಡ್ಡ ವಿಚಾರದಲ್ಲಿ ಅಲ್ಲ, ಗುಂತೂರ್ ಗಡ್ಡ ವಿಚಾರದಲ್ಲಿ ನಾಲ್ಕು ಎಂಟು ಸ್ಟಿಚಿಂಗ್ ಆಗಿದೆ.
ಸರ್
ನೀವು ಎಫ್ I R ಹಾಕ್ಲಿಲ್ಲ.
sir
ಎಸ್ ಪಿ ಅವ್ರಿಗೆ ಹೇಳಿದ ಮೇಲೆ ನೀವು ಎಫ್ ಐ ಆರ್ ಹಾಕ್ತೀರಾ? ಎಸ್ ಪಿ ಅವ್ರಿಗೆ ಹೇಳಿದ ಮೇಲೆ ಕೂಡ ನೀವು ಹನ್ನೆರಡು ಗಂಟೆ ಆದ್ಮೇಲೆ ಎಫ್ ಐ ಆರ್ ಹಾಕಿರೋದು.
ಇಲ್ಲ ಸರ್, ಮಾಡಿಲ್ಲ ಸರ್. ಇದು ಸರ್ ಬೆಳಿಗ್ಗೆ ನಮ್ಮ ಸರ್ಕಲ್ ಸಾಹೇಬ್ರೆ ಎಲ್ಲರ ಹತ್ರನೂ ಮಾತಾಡಿ ಸರ್.
ಏನ್ ಅನ್ಕೊಂಡಿದ್ದೀರಾ ನೀವು? ನೀವು ಇಲ್ಲಿ ಕಾಂಗ್ರೆಸ್ ಏಜೆಂಟ್ಗಳನ್ನ ಕೂರ್ ಕೂರ್ಸ್ಕೊಂಡು ವ್ಯಾಪಾರ ಮಾಡ್ಕೊಂಡು ಕುಂತಿದ್ದೀರಾ ನೀವು?
ಸರ್ ಇಲ್ಲ ಸರ್, ಮಗು ವಿಚಾರವಾಗಿ ಸರ್ ನಮ್ಮ ಸರ್ಕಲ್ ಸಾಹೇಬ್ರನ್ನು ಮಾತಾಡಿದ್ದಾರೆ ಸರ್ ಬೆಳಿಗ್ಗೆ ಸರ್.
ಯಾವ ಮಗು ರೀ? ಮಗುಗೆ ಮಗು ಅಂತ ನೀವು ಕರುಣೆ ಇಲ್ಲ, ದಯ ಇಲ್ಲ ನಿಮ್ಗೆ.
ಸರ್ ಸರ್ ನಾವು ಸರ್ ಸರ್ ನಮ್ ಬಂದಾಗ್ಲಿಂದ ನಾವು ನಿಂತಿದ್ದೀವಿ ಸರ್, ನಾವು ಮಾತಾಡಿದ್ದೀವಿ ಸರ್.
ಮಗುನ ಮಗು ಅಂತ ಹೇಳ್ತೀರಾ ತಿರ್ಗಾ ನಿಮ್ ಬಾಯಿಂದ.
ಬೆಳಿಗ್ಗೆನೂ ನಮ್ಮ ಸಾಹೇಬ್ರು ಮೂರ್ನಾಲ್ಕು ಸಲ ಓಡಾಡಿದ್ದಾರೆ ಸರ್ ಇದೊಂದೇ ವಿಚಾರಕ್ಕೆ ಸರ್. ಸರ್ ಇಲ್ಲಿಂದ ಸರ್
ನೋಡಪ್ಪ, ನಾನು ಹೇಳಿದ್ದೀನಿ, ನೀವು ಟ್ರೀಟ್ಮೆಂಟ್ ಕೊಡಿಸಿದ್ರೆ ನಿಮ್ಗೆ ಧನ್ಯವಾದಗಳು.
ಟ್ರೀಟ್ಮೆಂಟ್ ಕೊಡ್ಸಿಲ್ಲ ಸರ್, ಕಳ್ಸಿದ್ವಿ ಅಷ್ಟೇ, ಆಗಿಲ್ಲ ಮಗು ಆಗಿಲ್ಲ.
ನೀವು ಆಯ್ತು, ನೀವು ಕಳಿಸಿದ್ರು ಕೂಡ ನಿಮ್ಗೆ ಧನ್ಯವಾದಗಳು, ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ.
ಎಸ್ ಸರ್, ಎಸ್ ಎಸ್ ಸರ್, ಇಲ್ಲ ಮಾಡ್ತೀವಿ
ಸರ್
ಆದ್ರೆ ಇದ್ಯಾಕ್ ಮಾಡಿಲ್ಲ,
ಸರ್. ಸರ್ ಇವಾಗ ಈಗ ಮಾಡ್ತೀವಿ ಮಾಡ್ತೀವಿ ಸರ್, ಮಾಡ್ತೀವಿ.
ಸರ್ ಸರ್ ನಮ್ಮ ಸರ್ಕಲ್ ಸಾಹೇಬ್ರು
ಇದ್ಯಾಕ್ ಮಾಡಿಲ್ಲ?
ಹೀಗೆ ಮಾಡೋದು ಮಾಡ್ತೀವಿ ಸರ್.
ನಮ್ಗೆ ಡೈರೆಕ್ಟ್ ಆಗಿ ಹೇಳಿದ್ರು ಸರ್, ನಾವು ಏನಾದ್ರು ಮಾಡಿ ರೆಡಿ ಮಾಡಿ ಸರ್.
ಕಾಂಗ್ರೆಸ್ ಏಜೆಂಟ್ಗಳು, ನೀವು ರೌಡಿಗಳು ಪೊಲೀಸ್ ಸ್ಟೇಷನ್ ಕುಂತ್ಕೊಂಡು ಚೇರ್ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಇಲ್ಲಿ ವ್ಯಾಪಾರಗಳು ಮಾಡ್ಕೊಂಡು ಫಿಫ್ಟಿ ಫಿಫ್ಟಿ
ಇಲ್ಲ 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 ಸರ್, ಇಲ್ಲ
ಸರ್ ಇಲ್ಲ,
ಡಕಾಯಿತಿ ಮಾಡಿದ್ರು ಫಿಫ್ಟಿ ಫಿಫ್ಟಿ, ಕಳ್ತನ ಆದ್ರು ಫಿಫ್ಟಿ ಫಿಫ್ಟಿ,
ನೀವು ಮಾಡಿಲ್ಲ ಸರ್.
ಇಲ್ಲಿ ಮಾಡಿಲ್ಲ.
ರೌಡಿ ರೌಡಿಸಂ ಮಾಡಿದ್ರು ಫಿಫ್ಟಿ ಫಿಫ್ಟಿ.
ಇಲ್ಲ ಮಾಡಿಲ್ಲ ಸರ್.
ಇಲ್ಲಿ
ಸರ್ ಸರ್ ಒಂದ್ ನಿಮಿಷ, ನಾವು ಮಾಡ್ತಾ ಇಲ್ಲ ಸರ್.
ನೀವು ಮಾಡ್ತಾ ಇಲ್ವಾ? ಮಾಡ್ತಾ ಇಲ್ವಾ ನೀವು? ಮಾಡ್ತಾ ಇಲ್ವಾ?
ಈಗ ಕೇಳಿ ಸರ್, ಇಲ್ಲಿ ಬೆಳಿಗ್ಗೆ ಸರ್
ಏನಾಗ್ ಗೊತ್ತು ರೇ, ಏನೇನ್ ಆಗ್ತಾ ಇದೆ ಅಂತ ನಮ್ಗೆ ಗೊತ್ತಿದೆ,
ಅಲ್ಲ ಸರ್, ಸರ್ ಮಾಡ್ತಾ ಇಲ್ವಾ ನೀವು?
ಸರ್ ಬೆಳಿಗ್ಗೆಯಿಂದ ಸಾಹೇಬ್ರು ಓಡಾಡಿದ್ದಾರೆ ಸರ್, ಬೆಳಿಗ್ಗೆಯಿಂದ ಸಾಹೇಬ್ರು
ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ,
ಅಲ್ಲ, ಇವ್ರು ಮಾಡ್ತಾ ಇದ್ದಾರೆ.
ಓಡಾಡಿದ್ದಾರೆ.
ಏನೇನ್ ಆಗ್ತಾ ಇದೆ ಅಂತ
ಇಲ್ಲ ಸರ್.
ಆಯ್ತು, ಮಾತಾಡೋದು ಮಾತಾಡೋದು
ಗೊತ್ತಿದೆ, ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ.
ಸರ್ ಬೆಳಿಗ್ಗೆಯಿಂದನೂ ಸಾಹೇಬ್ರು ಓಡಾಡಿದ್ದಾರೆ ಸರ್. ಮಗುಗೂ ನಾವು ಏನಾದ್ರು ಸಹಾಯ ಮಾಡಿ ಸರ್
ನಿಮ್ಮ I G ಅವ್ರು ಹೇಳಿದ್ರು ನಿಮ್ಗೆ ಬೆಲೆ, ನೀವು ಎಸ್ ಪಿ ನ I G ಸಿಕ್ಕು ಕುಂಚ್ಕೊಂಡು ಹೋಗ್ತೀರಾ ನೀವು? ಹಾಗಾದ್ರೆ
ಹಂಗೆ ಹೇಳ್ಬೇಡಿ ಸರ್ ದಯವಿಟ್ಟು.
ಅಲ್ಲ ಸರ್, ಪೊಲೀಸ್ ಇದು
ಏನ್ ಹಂಗ್ ಹೇಳ್ಬಾರ್ದು, ನೀವು ಮಾಡ್ತಾ ಇರೋದೇ ಅದು.
ಇಲ್ಲ ಸರ್,
ಆಫೀಸು ಕಾಂಗ್ರೆಸ್ ಆಫೀಸ್ ಆಗ್ತಾ ಇದೆ
ನೀವು ಎಷ್ಟು
ಸಾಹೇಬ್ರು
ಅಷ್ಟೇ, ಇನ್ನೇನಿಲ್ಲ.
ಕೇಸ್ಗಳಲ್ಲಿ ಎಸ್ ಪಿ ನೋಡ್ರಿ, ಎಷ್ಟು ಕೇಸ್ಗಳಲ್ಲಿ ನಾನು ಫೋನ್
ಸರ್ ಸರ್
ಏನು ಗೊತ್ತಾಗ್ತಾ ಇದೆ ನಮ್ಗೆ.
ಮಾಡಿ ಎಸ್ ಪಿ ಅವರು I G ಅವ್ರು ಫೋನ್ ಮಾಡಿದ್ಮೇಲೆ ನೀವು ಎಫ್ ಐ ಆರ್ ಮಾಡಿರೋದು.
ಬಡಬಗ್ರ ವಿಚಾರದಲ್ಲಿ ನಾವು ನೋಡ್ತಾ ಇದ್ದೀವಿ ಇವ್ರು ಏನ್
ಸರ್
ಹೋಗಿ ಕಾಕಿ ಬಟ್ಟೆಗೆ ಗೌರವ ಇದೆ.
ಮಾಡ್ತಾ ಇದ್ದಾರೆ ಅಂತ.
ಕರ್ನಾಟಕ ಪೊಲೀಸ್ ಅಂದ್ರೆ ನಮ್ಗೆ ಹೆಮ್ಮೆ ಇದೆ, ಕರ್ನಾಟಕ ಪೊಲೀಸ್ ಅಂದ್ರೆ ನಮ್ಗೆ ಹೆಮ್ಮೆ ಇದೆ, ಗೌರವ ಇದೆ.
ಸರ್ ಈ ಸರ್
ಯಾಕೆ ಹಾಳು ಮಾಡ್ತೀರಾ ನೀವು?
ಸರ್ ಸರ್ ಕೇಳಿ ಸರ್, ದಯವಿಟ್ಟು. ಇವತ್ತು ಬೆಳಿಗ್ಗೆ ಬಂದಿದ್ದಾರೆ ಸರ್ ಸಾಹೇಬ್ರು, ಮೂರ್ನಾಲ್ಕು ಸಲ ಓಡಾಡಿದ್ದಾರೆ ಸರ್.
ಏನ್ ಬೆಳಗ್ಗೆ ಬಂದಿರೋದು? ಎಷ್ಟ್ ಕೇಸ್ಗಳಲ್ಲಿ ರೇ, ಎಷ್ಟ್ ಕೇಸ್ಗಳಲ್ಲಿ ನಾನು ನಿಮ್ಗೆ ಫೋನ್ ಮಾಡಿದ್ದೀನಿ?
ಸರ್ ನನಗೆ ಹೇಳಿದ್ದಾರೆ ಸರ್.
ಎಸ್ ಪಿ ಅವ್ರು ಯಾರು ಹೇಳೋವರೆಗೂ ನೀವು ಮಾಡಿಲ್ಲ.
ಸರ್ ಇಲ್ಲ ಸರ್, ನಿಜ ಹೇಳ್ತೀನಿ ಸರ್.
ನೀವು ಎಸ್ ಪಿ ಅಂದ್ರೆ ನಿಮ್ಗೆ ಏನ್ ಲೆಕ್ಕನೇ ಇಲ್ಲ,
ಆಯ್ತು.
ಸರ್ ಮಗು
ನೀವು ಎಸ್ ಪಿ ಅಂದ್ರೆ ನಿಮ್ಗೆ ಏನ್ ಗೌರವನೇ ಇಲ್ಲ. ಹೋಗ್ರಿ, ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ರಿ ನೀವು.
ಪಾರದರ್ಶಕವಾಗಿ ಕೆಲಸ ಮಾಡಂಗಿದ್ರೆ ಇರ್ಲಿಲ್ಲ, ಇಲ್ಲ ಅಂದ್ರೆ ಹೋಗ್ರಿ ರೀ. ಆ ಮಗುಗ್ ನಿಮ್ಗೆ ಅಯ್ಯೋ ಅನ್ಸಲ್ವೇನ್ರಿ? ಕರುಣೆ ಇಲ್ವೇನ್ರಿ ನಿಮ್ಗೆ? ದಯ ಇಲ್ವೇನ್ರಿ? ವಿಚಾರದಲ್ಲಿ ಏ ರಾಜಿ ಮಾಡ್ಕೊಳ್ರಿ, ಇಲ್ಲ ಅಂದ್ರೆ ನಾಳೆ ಬೆಳಗ್ಗೆ ನಿಮ್ಗೆ ತೊಂದರೆ ಆಗ್ತದೆ ಅಂತ ನೀವು ಒಬ್ಬ ಸಬ್ ಇನ್ಸ್ಪೆಕ್ಟರ್ ಹೇಳದೇನ್ರಿ?
ಹೇಳಿಲ್ಲ ಸರ್, ಇಲ್ಲ ಮಾಡಿಲ್ಲ ಸರ್.
ಅನ್ಯಾಯ ಆದಾಗ, ನಮಗೆ ನೋ ನೋವಾದಾಗ ಧ್ವನಿ ಎತ್ತಿ ಅವ್ರ ಶಕ್ತಿಯನ್ನ ತುಂಬಬೇಕು ನೀವು. ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥವ್ರು ನೀವು ಅಲ್ಲಿ ಪಾದಯಾತ್ರೆ ತಡೀತೀರಾ, ಬಂಧಿಸ್ತೀರಾ?
ಸರ್ ಸರ್
ನಿಮ್ಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಇಲ್ಲ ಸರ್, ನಾವು ನ್ಯಾಯ ಕೊಡಿಸ್ಲೇಬೇಕು ಅಂತ ನಾವು ವಾದಾಡಿದೀವಿ ಸರ್, ನಿಜ
ಇಲ್ಲ, ನೀವು ನಮ್ ಕೆಲಸನೂ ನಮ್ದಾಗ ನೀವು ಒಳ್ಳೆ ಕೆಲಸ ಮಾಡಿದಾಗ ನಾವು ಅಪ್ರಿಶಿಯೇಟ್ ಮಾಡ್ಬೇಕು, ಧರ್ಮ ಅದು.
ಸರ್.
ಸರಿ ಮಾಡ್ತಾ ಇದ್ದೀವಿ.
ಸರ್, ನಮ್ ನಮ್ ಸರ್ಕಲ್ ಸಾಹೇಬ್ರು ಇದೇ ಮಾತು ಹೇಳಿದ್ರು ಸರ್, ನಮ್ ಕೈಯಿಂದ ಏನಾದ್ರು ಆಗುತ್ತಾ ನಾವು.
ದಿವಸನ ಆಯ್ತಲ್ಲ, ಒಂದ್ ದಿವಸ.
ಸಿಗಲ್ಲನೆ.
ನನ್ ಮಗುಗ್ ಈ ತರ ಆಗಿದೆ
ಈ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ
ಹಾ,
ಅಲ್ವಾ?
ಇಪ್ಪತ್ನಾಲ್ಕರಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು. ಇವತ್ತಿಗೆ ನೀವು ಏನು ತನಿಖೆ ಮಾಡಿಲ್ಲ ಅಂದ್ರೆ ನೀವೇನ್ ಮಾಡ್ತಾ ಇದ್ರ ಇಲ್ಲಿ ಅಂತ, ಏನ್ ಮಾಡ್ತಾ ಇದ್ರ ಕಾನೂನು ವ್ಯವಸ್ಥೆ ಏನ್ ಮಾಡ್ತಾ ಇದ್ರ ನೀವು ಅಂತ.
ಆದ್ರೂ ಆಗಲ್ಲ.
ಅವ್ರು ತಪ್ಪು ಮಾಡಿರೋರ್ ಮಾತ್ರ ಕೆಲ್ಸ ಮಾಡ್ತಾ.
ಒಬ್ಬ ಸಭಾಪತಿ.